ಸರ್ಟಿಫಿಕೇಟ್ ಪ್ಲಾನ್ ಸ್ಯಾಂಕ್ಷನ್ ಇಲ್ಲದೆ ಏನು ಸುಪ್ರೀಂ ಕೋರ್ಟ್ ಅವರು ಯಾವುದು ನೀರು ಕರೆಂಟ್ ಕೊಡಬಾರ್ದು ಅಂತ ಏನ್ ಹೇಳಿದ್ದಾರೆ,
ಒಂದು ನಿಮಿಷ,
ಆ ವಿಚಾರದಲ್ಲಿ
ಈ ಕಡೆ ಬಂದ್ಬಿಡಿ.
ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಮ್ಮ ಆರ್ ಡಿ ಪಿ ಆರ್ ಮಂತ್ರಿಗಳು, ನಮ್ಮ ಪವರ್ ಮಂತ್ರಿ, ಲಾ ಮಂತ್ರಿ, ಮುಖ್ಯಮಂತ್ರಿ ಮತ್ತು ನಮ್ಮ ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಮಂತ್ರಿ ಮತ್ತು ಎಲ್ಲ ಅಧಿಕಾರಿಗಳು, ಅಡ್ವೊಕೇಟ್ ಜನರಲ್ ಎಲ್ಲ ಕೂಡ ಚರ್ಚೆ ಮಾಡಿದ್ದಾರೆ.
ಕಿಟ್ ಒನ್ ರೂಟ್ ಮಾತ್ರ. ಹಾ, ಒಂದ್ ಸ್ವಲ್ಪ ಆ ಕಡೆ ನಿಲ್ಸ್ಕೊಳ್ಳೋಣ.
ಚರ್ಚೆ ಮಾಡಿ ಅನೇಕ ಅಭಿಪ್ರಾಯಗಳನ್ನು ಬಂದಿದೆ.
ಹಲೋ ಹಲೋ, ಕಿಟ್ ಒನ್ ಬರ್ತಿದ್ಯಾ?
ಆದರೆ ಕಾನೂನಿನಲ್ಲಿ ಅನೇಕ ಅಡಚಣೆಗಳಿದೆ. ನಾವೀಗಾಗಲೇ ತರ್ಟಿ ಫಾರ್ಟಿ ವರೆಗೂ ಕೊಡಬೇಕು ಅನ್ನೋದು ಒಂದು ತೀರ್ಮಾನ ಮಾಡಿದ್ದೇವೆ ಹಿಂದೆ ಕ್ಯಾಬಿನೆಟ್ ನಲ್ಲಿ. ಇನ್ನ ಸ್ವಲ್ಪ ಜಾಸ್ತಿ ಮಾಡಕ್ಕೆ ಹೆಂಗೆ? ಸುಪ್ರೀಂ ಕೋರ್ಟ್ ಅಲ್ಲಿ ಈಗಾಗಲೇ ಬೇರೆ ಸ್ಟೇಟ್ಗಳಲ್ಲಿ ಚೀಫ್ ಸೆಕ್ರೆಟರಿಗಳಿಗೆ ಬೇರೆಯವರಿಗೆಲ್ಲ ಕೂಡ ನೋಟಿಸ್ಗಳನ್ನ, ಕಂಟೆಂಪ್ಟ್ ನೋಟಿಸ್ಗಳನ್ನ ಇಶ್ಯೂ ಮಾಡ್ತಾ ಇದ್ದಾರೆ, ಆಕ್ಷನ್ ತಗೋತೀವಿ ಅಂತ ಮಾಡ್ತಾ ಇದ್ದಾರೆ. ಅದಕ್ಕೆ ಕಾನೂನು ಚೌಕಟ್ಟಿನಲ್ಲಿ ಇನ್ನ ತಿರ್ಗಾ ನಾಳೆ ಬೆಳಗ್ಗೆ ಕ್ಯಾಬಿನೆಟ್ಗೆ ಈ ವಿಚಾರನ ಬೇರೆ ಏನ್ ಮಾಡ್ಲಿಕ್ಕೆ ಸಾಧ್ಯ, ಮುಂದಕ್ಕೆ ಯಾವ ಕಾರಣಕ್ಕೂ ಹೊಸದಾಗಿರಂತ ಕಟ್ಟಕ್ಕೆ ಬಿಡಕ್ ಆಗಲ್ಲ ಅನ್ನೋದು ಒಂದು ಅಭಿಪ್ರಾಯ ಬಂದಿದೆ. ಯಾಕೆಂದ್ರೆ ಕೋರ್ಟ್ ಅವರು ನಿರ್ದಿಷ್ಟವಾಗಿ ಹೇಳ್ತಾ ಇದ್ದಾರೆ. ಆದ್ರೆ ಈ ಕಟ್ಟಿರೋಂಥವ್ರಿಗೆ ಹೆಂಗ್ ರಕ್ಷಣೆ ಮಾಡ್ಬೋದು ಅನ್ನೋದು ಕೂಡ ನಾವು ಇಲ್ಲಿ ಚರ್ಚೆ ಮಾಡಿ ಅವ್ರಿಗೆ ಸಹಾಯ ಮಾಡ್ಬೇಕು ಅನ್ನೋದಕ್ಕೆ ಸರ್ಕಾರ ಯೋಚನೆ ಮಾಡ್ತಾ ಇದೆ. ಸೊ ಕಾನೂನು ಚೌಕಟ್ಟಿನಲ್ಲಿ ಕೆಲವು ದಾರಿಗಳನ್ನ ಹುಡುಕ್ಲಿಕ್ಕೆ ಲೀಗಲ್ ಡಿಪಾರ್ಟ್ಮೆಂಟ್ ಹೇಳಿ.